Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಭಾರತದಲ್ಲಿ ಭಯೋತ್ಪಾದನೆ ನಡೀತಾ ಇರುವ ವಿಚಾರವಾಗಿ ಮೋದಿಯವರು ಈ ಹಿಂದೆ ಐದು ಪ್ರಮುಖ ಪ್ರಶ್ನೆಗಳನ್ನ ಕೇಳಿದ್ರು. ಅವರು ಗುಜರಾತ್ ಸಿ ಎಂ ಆಗಿದ್ದಾಗ ಐದು ಪ್ರಶ್ನೆಗಳನ್ನ ಕೇಳಿದ್ರು. ಅವರು ಅಂದು ಪ್ರಶ್ನೆ ಕೇಳಿದ್ದು ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಅವರಿಗೆ. ಅವರ ಆ ಪ್ರಶ್ನೆಗಳಲ್ಲಿ ಲಾಜಿಕ್ ಇತ್ತು. ವಿಪರ್ಯಾಸ ಅಂದ್ರೆ ಮೋದಿಯವರು ಅಂದು ಕೇಳಿದ್ದ ಆ ಪ್ರಶ್ನೆಗಳನ್ನ ಇಂದು ನಾವು ಮೋದಿಯವರಿಗೆ ಕೇಳಬೇಕಾದ ಸಂದರ್ಭ ಬಂದಿದೆ. ಅಂದು ಮನಮೋಹನ್ ಸಿಂಗ್ರಿಗೆ ಮೋದಿಯವರು ಏನು ಐದು ಪ್ರಶ್ನೆಗಳನ್ನ ಕೇಳಿದ್ರು, ಅದೇ ಪ್ರಶ್ನೆಗಳನ್ನ ನಾವು ಈಗ ಮೋದಿಯವರಿಗೆ ಕೇಳಬೇಕಾಗಿದೆ. ಹಾಗಿದ್ರೆ ಅಂದು ಮೋದಿಯವರು ಕೇಳಿದ್ದ ಆ ಐದು ಪ್ರಶ್ನೆಗಳು ಯಾವುದು, ಈಗ ನಾವು ಕೇಳಬೇಕಾಗಿರುವ ಪ್ರಶ್ನೆಗಳು ಯಾವುದು, ಅದನ್ನೊಮ್ಮೆ ನೋಡ್ಕೊ ಬರೋಣ.
मुझे जवाब दीजिए, ये जो आतंकवादी है, ये नक्सलवादी है, उनके पास शस्त्र और बारूद कहां से आता है? वो तो विदेश की धरती से आता है। और सीमाएं संपूर्ण रूप से आपके कब्जे में है, सीमा सुरक्षा बल आपके कब्जे में है।
ಉಗ್ರರಿಗೆ, ನಕ್ಸಲರಿಗೆ ಶಸ್ತ್ರಾಸ್ತ್ರಗಳು ಮತ್ತು ಮದ್ದುಗುಂಡುಗಳು ಎಲ್ಲಿಂದ ಬರುತ್ತೆ? ಇದು ಮೋದಿಯವರ ಮೊದಲ ಪ್ರಶ್ನೆ. ಈ ಪ್ರಶ್ನೆಗೆ ಪ್ರಧಾನಿ ಉತ್ತರಿಸಬೇಕು ಎಂದಿದ್ದರು ಮೋದಿ. ಭಾರತದ ಗಡಿಗಳು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿರುವಾಗ ವಿದೇಶಗಳಿಂದ ಉಗ್ರರಿಗೆ ಶಸ್ತ್ರಾಸ್ತ್ರಗಳು ಬರುತ್ತೆ ಎಂದಾದರೆ ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ ಅನ್ನೋದು ಅವರ ಮೊದಲ ಪ್ರಶ್ನೆಯಾಗಿತ್ತು. ಈಗ ನಾವು ಇದೇ ಪ್ರಶ್ನೆಯನ್ನ ಮೋದಿಯವರಿಗೆ ಕೇಳಬೇಕಾಗಿದೆ. ಪಹಲ್ಗಾಮಿನ ಉಗ್ರರಿಗೆ ವಿದೇಶಗಳಿಂದ ಶಸ್ತ್ರಾಸ್ತ್ರಗಳು ಬರುವಾಗ ನಿಮ್ಮ ಸರ್ಕಾರ ಅದನ್ನ ತಡೆದಿಲ್ಲ ಯಾಕೆ? ಪುಲ್ವಾಮಾದ ದಾಳಿಕೋರನಿಗೆ ಪಾಕಿಸ್ತಾನದಿಂದ ಆರ್ ಡಿ ಎಕ್ಸ್ ಬರುವಾಗ ನಿಮ್ಮ ಸರ್ಕಾರ ಏನು ನಿದ್ದೆ ಹೊಡಿತಾ ಇತ್ತಾ? ಉರಿ ಮೇಲೆ ದಾಳಿ ನಡೆಸಲು ವಿದೇಶದಿಂದ ಶಸ್ತ್ರಾಸ್ತ್ರಗಳು ಬರುವಾಗ ನಿಮ್ಮ ಸರ್ಕಾರ ಎಲ್ಲಿ ಸತ್ತು ಮಲಗಿತ್ತು? ಛತ್ತೀಸ್ಗಢ ಸೇರಿದಂತೆ ಹಲವು ಕಡೆ ನಿಮ್ಮ ಅವಧಿಯಲ್ಲೇ ಭೀಕರ ನಕ್ಸಲ್ ದಾಳಿಗಳು ನಡೀತಲ್ಲ. ನೀವೇ ಹೇಳುವಂತೆ ಅವರಿಗೂ ಶಸ್ತ್ರಾಸ್ತ್ರಗಳು ವಿದೇಶದಿಂದ ಬಂದಿದೆಯಲ್ಲ, ಹಾಗಿದ್ರೆ ನಿಮ್ಮ ಸರ್ಕಾರಕ್ಕೆ ಅದು ಬರದಂತೆ ತಡೆಯಲು ಯಾಕೆ ಸಾಧ್ಯ ಆಗಿಲ್ಲ? ನೀವು ಅಧಿಕಾರಕ್ಕೆ ಬಂದು ಹನ್ನೊಂದು ವರ್ಷಗಳಾಯಿತು, ಆದರೆ ಭಾರತದಲ್ಲಿ ಭಯೋತ್ಪಾದನೆ ಮತ್ತು ನಕ್ಸಲ್ ದಾಳಿಗಳು ಇದುವರೆಗೂ ನಿಂತಿಲ್ಲ. ನಿಮ್ಮ ಅವಧಿಯಲ್ಲಿ ಹತ್ತಾರು ಘಟನೆಗಳು ನಡೆದಿವೆ. ಈಗ ನೀವೇನು ಕಡಲೆ ಬೀಜ ತಿಂತ ಕೂತಿದ್ದೀರಾ ಮೋದಿಜಿ? ನೀವೇ ಹೇಳಿದಂಗೆ ಅವರಿಗೆ ಶಸ್ತ್ರಾಸ್ತ್ರಗಳು ಮತ್ತು ಮದ್ದುಗುಂಡುಗಳು ವಿದೇಶಗಳಿಂದ ಬರುತ್ತೆ. ಹಾಗಿರುವಾಗ ನಿಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ? ಈಗ ದೇಶದ ಗಡಿಗಳು ನಿಮ್ಮ ಕಬ್ಜಾದಲ್ಲಿದೆಯಲ್ವಾ? ಯಾಕೆ ನಿಮಗೆ ಶಸ್ತ್ರಾಸ್ತ್ರಗಳು ಬರದಂತೆ ನಿಯಂತ್ರಣ ಮಾಡೋಕೆ ಆಗ್ತಾ ಇಲ್ಲ?
ನೀವೇನ್ ಮಾಡ್ತಾ ಇದ್ದೀರಿ ಮೋದಿಜಿ? ಉಗ್ರರಿಗೆ ವಿದೇಶಗಳಿಂದ ವೆಪನ್ ಸಪ್ಲೈ ಆಗುವಾಗ ನಿಮ್ಮ ಸರ್ಕಾರ ಏನ್ ನಿದ್ದೆ ಹೊಡಿತಾ ಇದೆಯಾ? ಉತ್ತರ ಕೊಡಿ ಮೋದಿಜಿ, ಉತ್ತರ ಕೊಡಿ. ಇನ್ನು ಮೋದಿಯವರ ಎರಡನೇ ಪ್ರಶ್ನೆ,
मैंने उनको दूसरा सवाल पूछा, हमने कहा आतंकवादियों के पास धन आता है, हवाले से आता है, पूरा मनी ट्रांजैक्शन का कारोबार भारत सरकार के कब्जे में है, आरबीआई के अंडर में है, बैंकों के माध्यम से होता है। क्या प्रधानमंत्री आप इतनी निगरानी नहीं रख सकते कि ये जो धन विदेश से आकर के आतंकवादियों के पास जाता है आपके हाथ में है, आप उसको क्यों नहीं रोकते हैं?
ಉಗ್ರರಿಗೆ ಹವಾಲ ಮೂಲಕ ಹಣ ಬರುತ್ತೆ ಅಂತ, ವಿದೇಶಗಳಿಂದ ಹಣ ಬರುತ್ತೆ ಅಂತ ಮೋದಿಯವರು ಹೇಳಿದ್ದಾರೆ. ಹಣದ ವರ್ಗಾವಣೆಯ ಪೂರ್ತಿ ವ್ಯವಸ್ಥೆ ಭಾರತದ ಸರ್ಕಾರದ ನಿಯಂತ್ರಣದಲ್ಲಿರುವಾಗ ಉಗ್ರರಿಗೆ ಹೋಗುವ ಹಣವನ್ನು ನಿಗ್ರಹಿಸಲು ಪ್ರಧಾನಿಗೆ ಯಾಕೆ ಸಾಧ್ಯ ಆಗ್ತಿಲ್ಲ? ನೀವ್ಯಾಕೆ ಆ ಹಣ ಬರದಂತೆ ತಡೆಯುತ್ತಿಲ್ಲ ಎಂದು ಮೋದಿ ಪ್ರಶ್ನಿಸಿದರು. ಈಗ ಇದೇ ಪ್ರಶ್ನೆಯನ್ನ ನಾವು ಮೋದಿಯವರಿಗೆ ಕೇಳ್ತಾ ಇದ್ದೇವೆ. ಮೋದಿಜಿ, ಪುಲ್ವಾಮಾ ದಾಳಿಕೋರರಿಗೆ, ಉರಿಯಲ್ಲಿ ದಾಳಿ ನಡೆಸಿದವರಿಗೆ, ಪಠಾನ್ಕೋಟ್ನಲ್ಲಿ ಅಟ್ಯಾಕ್ ಮಾಡಿದವರಿಗೆ, ಪಹಲ್ಗಾಮಿನಲ್ಲಿ ದಾಳಿ ನಡೆಸಿದವರಿಗೆ ಹಣ ಬರದಂತೆ ತಡೆಯಲು ನಿಮ್ಗೆ ಯಾಕೆ ಸಾಧ್ಯ ಆಗಿಲ್ಲ? ನೀವ್ಯಾಕೆ ಅದನ್ನ ತಡೆಯುವ ಕೆಲಸವನ್ನ ಮಾಡಿಲ್ಲ? ಈಗ ಭಾರತದ ಪೂರ್ತಿ ಹಣಕಾಸು ವ್ಯವಸ್ಥೆಯ ನಿಯಂತ್ರಣ ನಿಮ್ಮ ಕೈಯಲ್ಲಿದೆಯಲ್ವಾ? ಯಾಕೆ ನಿಮ್ಗೆ ಉಗ್ರರಿಗೆ ಹಣ ಸಿಗದಂತೆ ಮಾಡಲು ಸಾಧ್ಯ ಆಗಿಲ್ಲ ಹೇಳಿ? ಇನ್ನು ಮೋದಿಯವರ ಮೂರನೇ ಪ್ರಶ್ನೆ ಏನಿತ್ತು ಅಂತ ನೋಡೋಣ.
मैंने तीसरा सवाल उनको पूछा कि विदेशों से घुसपैठिए आते हैं, घुसपैठिए आतंकवादियों के रूप में आते हैं, आतंकवादी घटनाएं करते हैं, भाग जाते हैं। प्रधानमंत्री जी आप मुझे बताइए, सीमाएं आपके हाथ में है, कोस्टल सिक्योरिटी आपके हाथ में है, बीएसएफ सेना सब आपके हाथ में है, नेवी आपके हाथ में है, ये विदेश से घुसपैठिए कैसे घुस जाते हैं?
ವಿದೇಶದಿಂದ ನುಸುಳುಕೋರರು ಭಾರತಕ್ಕೆ ಬರ್ತಾರೆ, ಬಂದು ಇಲ್ಲಿ ಭಯೋತ್ಪಾದನೆ ಮಾಡಿ ವಾಪಸ್ ಹೋಗ್ತಾರೆ. ಗಡಿಗಳ ಭದ್ರತೆ ಮತ್ತು ಕರಾವಳಿ ಭದ್ರತೆ ಮೂರು ಸೇನೆಗಳು ಪ್ರಧಾನಮಂತ್ರಿಗಳ ಕೈಯಲ್ಲಿದೆ. ಹೀಗಿರುವಾಗ ವಿದೇಶಿ ನುಸುಳುಕೋರ ಹೇಗೆ ಭಾರತಕ್ಕೆ ನುಸುಳ್ತಾನೆ ಅಂತ ಮೋದಿಯವರು ಪ್ರಶ್ನಿಸಿದರು. ಇದೇ ಪ್ರಶ್ನೆಯನ್ನ ನಾವೀಗ ಮೋದಿಯವರಿಗೆ ಕೇಳಬೇಕಾಗಿದೆ. ಮೋದಿಜಿಯವರೇ, ಸೇನೆ ನಿಮ್ಮ ಕೈಯಲ್ಲಿದೆ, ಗಡಿ ಭದ್ರತೆಯು ನಿಮ್ಮ ಕೈಯಲ್ಲಿದೆ. ಹೀಗಿರುವಾಗ ಪಾಕಿಸ್ತಾನದ ನುಸುಳುಕೋರರು ಭಾರತಕ್ಕೆ ನುಗ್ಗಿ ಹೇಗೆ ಮಾರಣ ಹೋಮ ನಡೆಸಿದ್ರು ಎಂಬ ನಮ್ಮ ಪ್ರಶ್ನೆಗೆ ನೀವು ಉತ್ತರ ಕೊಡಲೇಬೇಕು. ಇನ್ನು ಮೋದಿಯವರ ನಾಲ್ಕನೇ ಪ್ರಶ್ನೆ ಏನಿತ್ತು ಅಂತ ನೋಡಿ.
मैंने चौथा सवाल पूछा, सारा कम्युनिकेशन भारत सरकार के अंडर में है, कोई भी अगर टेलीफोन पर बात करता है, ईमेल भेजता है, कोई भी कम्युनिकेशन करता है, भारत सरकार उसको इंटरप्ट कर सकती है। इंटरप्ट कर करके जानकारी आप पा सकती है कि आतंकवादी गतिविधि के अंदर कौन सा कम्युनिकेशन चल रहा है और आप उसे रोक सकते हो। मैं पूछना चाहता हूं प्रधानमंत्री जी को, इस विषय में आपने क्या किया है?
ಎಲ್ಲ ಸಂವಹನ ವ್ಯವಸ್ಥೆ ಭಾರತ ಸರ್ಕಾರದ ನಿಯಂತ್ರಣದಲ್ಲಿರುವಾಗ ಉಗ್ರರು ನಡೆಸುವ ಸಂವಹನವನ್ನ ಪತ್ತೆ ಹಚ್ಚಿ ಮಟ್ಟ ಹಾಕಲು ಪ್ರಧಾನಮಂತ್ರಿಗೆ ಯಾಕೆ ಸಾಧ್ಯವಾಗ್ತಿಲ್ಲ ಎಂಬುದು ಮೋದಿಜಿಯವರ ನಾಲ್ಕನೇ ಪ್ರಶ್ನೆಯಾಗಿತ್ತು. ಇದೇ ಪ್ರಶ್ನೆಗೆ ಈಗ ಮೋದಿಯವರು ಉತ್ತರ ಕೊಡಬೇಕು. ಅದು ಪಠಾನ್ಕೋಟ್ ದಾಳಿ ಇರಲಿ, ಉರಿಯಲ್ಲಿ ನಡೆದ ದಾಳಿ ಇರಲಿ, ಪುಲ್ವಾಮಾ ಇರಲಿ, ಪಹಲ್ಗಾಮ್ ಇರಲಿ, ಇವೆಲ್ಲ ಉಗ್ರರು ದಾಳಿಗೂ ಮುನ್ನ ನಡೆಸಿದ ಸಂವಹನವನ್ನ ಪತ್ತೆ ಹಚ್ಚಲು ನಿಮ್ಮ ಕೈಯಲ್ಲಿ ಯಾಕೆ ಸಾಧ್ಯ ಆಗಿಲ್ಲ ಹೇಳಿ? ಈಗ ಇಡೀ ಭಾರತದ ಕಮ್ಯುನಿಕೇಶನ್ ವ್ಯವಸ್ಥೆಯ ನಿಯಂತ್ರಣ ನಿಮ್ಮ ಕೈಯಲ್ಲಿ ಇದೆಯಲ್ಲ, ಹೀಗಿರುವಾಗ ನೀವು ಯಾಕೆ ಉಗ್ರರ ಸಂವಹನವನ್ನ ಪತ್ತೆ ಹಚ್ಚಿ ಆ ದಾಳಿ ನಡೆಯದಂತೆ ತಡೆಯಲು ನಿಮ್ಮ ಕೈಯಲ್ಲಿ ಯಾಕೆ ಸಾಧ್ಯ ಆಗಿಲ್ಲ ಹೇಳಿ? ಈ ವಿಷಯದಲ್ಲಿ ನೀವು ಏನ್ ಮಾಡಿದ್ದೀರಿ ಅಂತ ದೇಶಕ್ಕೆ ತಿಳಿಸ್ಬೇಕು. ಇನ್ನು ಮೋದಿಯವರ ಐದನೇ ಪ್ರಶ್ನೆ ಹೀಗಿತ್ತು ನೋಡಿ.
मैंने पांचवा सवाल उनको पूछा कि आप विदेशों में जो आतंकवादी भाग चुके हैं, जो लोग विदेश में बैठ करके हिंदुस्तान में आतंकवाद की घटनाएं कर रहे हैं, उनको प्रत्यारोपण के द्वारा हिंदुस्तान लाने का हमें अधिकार होता है। आपकी विदेश नीति में वो क्या ताकत है?
ವಿದೇಶದಲ್ಲಿ ಅಡಗಿ ಕೂತಿರುವ ಉಗ್ರರು ಹಾಗೆ ವಿದೇಶದಲ್ಲಿ ಕೂತು ಭಾರತದಲ್ಲಿ ಭಯೋತ್ಪಾದನೆ ನಡೆಸುವ ಉಗ್ರರು ಅವರನ್ನ ರಾಜತಾಂತ್ರಿಕ ಮಾರ್ಗದ ಮೂಲಕ ಭಾರತಕ್ಕೆ ಕರೆತರುವ ಅವಕಾಶ ಇದೆ. ಆ ಬಗ್ಗೆ ನೀವು ರಾಜತಾಂತ್ರಿಕವಾಗಿ ಯಾವ ಕ್ರಮ ಕೈಗೊಂಡಿದ್ದೀರಿ ಅಂತ ಪ್ರಶ್ನಿಸಿದರು ಮೋದಿಯವರು. ಈಗ ಇದೇ ಪ್ರಶ್ನೆಯನ್ನ ನಾವು ಮೋದಿಯವರಿಗೆ ಕೇಳಬೇಕಾಗಿದೆ. ಯಾರು ಪಠಾನ್ಕೋಟ್ ದಾಳಿಯ ಸಂಚುಕೋರರಿದ್ದಾರೋ ಅವರನ್ನ ನೀವು ಕರೆತಂದ್ರ? ಉರಿ ಸೇನಾ ನೆಲೆಯ ಮೇಲೆ ದಾಳಿಕೋರರು ವಿದೇಶದಲ್ಲೇ ಇರೋದಲ್ವಾ? ಅವರ ಹೆಡೆಮುರಿ ಕಟ್ಟಿದ್ರ? ಪುಲ್ವಾಮಾ ದಾಳಿಯ ಸೂತ್ರಧಾರರನ್ನ ವಿದೇಶದಿಂದ ಕರೆದುಕೊಂಡು ಬಂದ್ರ? ಈಗ ಪೆಹಲ್ಗಾಮ್ ದಾಳಿ ನಡೀತಾ ಇಲ್ಲ, ಅದರ ಸಂಚುಕೋರರನ್ನ ವಿದೇಶದಿಂದ ಯಾವಾಗ ಎಳೆದುಕೊಂಡು ತರ್ತೀರಿ? ಅದಕ್ಕೆ ಬೇಕಾಗಿ ರಾಜತಾಂತ್ರಿಕವಾಗಿ ನೀವು ಯಾವ ಕ್ರಮವನ್ನ ಕೈಗೊಂಡಿದ್ದೀರಿ ಹೇಳಿ? ಈಗ ನೀವು ಹೇಳ್ಬಹುದು ರಾಣಾನನ್ನ ಕರೆತರಲಾಗಿದೆ ಅಂತ. ಅದು ನಿಮ್ಮ ಅವಧಿಗೆ ಸಂಬಂಧಿಸಿದ್ದೇ ಅಲ್ಲ. ರಾಣಾ ಮುಂಬೈ ದಾಳಿಯ ಆರೋಪಿ. ಆ ದಾಳಿ ನಡೆದಿದ್ದು ಎರಡ್ ಸಾವಿರದ ಎಂಟರಲ್ಲಿ ಯು ಪಿ ಎ ಸರ್ಕಾರ ಇರುವಾಗ. ಆತನನ್ನ ಭಾರತಕ್ಕೆ ಒಪ್ಪಿಸಬೇಕೆಂಬ ಬೇಡಿಕೆಯನ್ನ ಯು ಪಿ ಎ ಸರ್ಕಾರವೇ ಇಟ್ಟಿತ್ತು. ಆಗ್ಲೇ ಅದರ ಪ್ರಕ್ರಿಯೆ ಆರಂಭ ಆಗಿತ್ತು. ಅದರಲ್ಲಿ ಮೋದಿಯವರು ಕ್ರೆಡಿಟ್ ತಗೊಳ್ಳುವುದು ಬೇಡ. ಮೋದಿಯವರು ಪ್ರಧಾನಿ ಆದ್ಮೇಲೆ ಭಾರತದ ಮೇಲೆ ದಾಳಿ ನಡೆಸಿರುವ ಸಂಚುಕೋರರನ್ನ ವಿದೇಶದಿಂದ ಭಾರತಕ್ಕೆ ಗಡಿಪಾರು ಮಾಡಿಸುವ ತಾಕತ್ತು ಮೋದಿಯವರಿಗೆ ಇದೆಯಾ ಅಂತ ಹೇಳಿ, ಇದ್ದರೆ ಅದನ್ನ ಮಾಡಿ ತೋರಿಸ್ಲಿ.
भाइयों बहनों, दिल्ली की सल्तनत के पास मेरे इन सवालों के जवाब नहीं है। दिल्ली की सरकार में वो सीना नहीं है। छियालीस इंच का सीना लगता है दोस्तों, तब जाकर।
ನನ್ನ ಈ ಐದು ಪ್ರಶ್ನೆಗಳಿಗೆ ಮನಮೋಹನ್ ಸಿಂಗ್ ಸರ್ಕಾರದ ಬಳಿ ಜವಾಬಿಲ್ಲ ಅಂತ ಮೋದಿಯವರು ಹೇಳಿದರು. ಈಗ ಇದೇ ಐದು ಪ್ರಶ್ನೆಗಳನ್ನ ನಾವು ಮೋದಿಯವರಿಗೆ ಕೇಳ್ತಾ ಇದ್ದೇವೆ. ಮೋದಿಯವರ ಬಳಿ ಜವಾಬಿದ್ರೆ ಆ ಜವಾಬ್ ಕೊಡ್ಲೇಬೇಕು.
एक बार इन पांचों चीजों पर कुछ करके दिखाइए, आतंकवाद जड़मूल से उखड़ जाएगा। राज्यों के अधिकार हथिया करके राजनीति के करने के खेल छोड़ दीजिए।
ಅವತ್ತು ಮೋದಿಯವರು ಹೇಳಿದ್ರು, ಭಾರತ ಸರ್ಕಾರ ಈ ಐದು ಕೆಲಸಗಳನ್ನ ಮಾಡಿದ್ರೆ ದೇಶ ಸುರಕ್ಷಿತವಾಗುತ್ತೆ ಅಂತ. ಕೇಂದ್ರ ಸರ್ಕಾರ ಆ ಕೆಲಸ ಮಾಡೋದು ಬಿಟ್ಟು ರಾಜ್ಯ ಸರ್ಕಾರಗಳ ಮೇಲೆ ಪ್ರಹಾರ ಮಾಡಿದ್ರೆ ಯಾವುದೇ ಲಾಭ ಇಲ್ಲ ಅಂತ ಹೇಳಿದ್ರು. ಈಗ ಇದೇ ಮಾತನ್ನ ನಾವು ಮೋದಿಯವರಿಗೆ ಹೇಳ್ತಾ ಇದ್ದೇವೆ. ನಿಮ್ಗೆ ಭಾರತದಲ್ಲಿ ಭಯೋತ್ಪಾದನೆಯನ್ನ ತಡೆಯುವ ಇಚ್ಛಾಶಕ್ತಿ ಇದ್ರೆ ನೀವು ಹೇಳಿದ್ದ, ನೀವೇ ಸವಾಲು ಹಾಕಿದ್ದ ಐದು ಕಾರ್ಯಗಳನ್ನ ಮಾಡಿ ತೋರಿಸಿ. ಅದು ಬಿಟ್ಟು ರಾಜ್ಯ ಸರ್ಕಾರಗಳನ್ನ ಪತನ ಮಾಡೋದರಲ್ಲೇ ಕಾಲ ಕಳೆದ್ರೆ ದೇಶ ಸುರಕ್ಷಿತವಾಗಿರಲ್ಲ. ರಾಜ್ಯಗಳನ್ನ ಅಧಿಕಾರಗಳನ್ನ ಕಬಳಿಕೆ ಮಾಡಿದ್ರೆ ಅದರಿಂದಲೂ ದೇಶ ಸುರಕ್ಷಿತವಾಗಿರಲ್ಲ. ರಾಜ್ಯಗಳ ಮೇಲೆ ದ್ವೇಷ ತೋರಿಸಿದ್ರೆ ದೇಶ ಬಲಿಷ್ಠ ಆಗಲ್ಲ. ನೀವು ಧರ್ಮದ್ವೇಷದಲ್ಲಿ ಕಾನೂನುಗಳನ್ನ ತಂದ್ರೆ ಅದರಿಂದ ಭಯೋತ್ಪಾದನೆಯನ್ನ ಮಟ್ಟ ಹಾಕೋಕೆ ಆಗೋದಿಲ್ಲ. ಮೋದಿಯವರೇ, ನೀವೊಮ್ಮೆ ನಿಮ್ಮ ಹಿಂದಿನ ಭಾಷಣವನ್ನ ಕೂತು ಆಲಿಸಿ, ಆವಾಗ ನಿಮ್ಗೆ ದೇಶ ನಡೆಸೋದು ಹೇಗೆ ಎಂಬ ಅರಿವಾಗಬಹುದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.